Hi hello, welcome back my YouTube channel. ಇವತ್ತಿನ ಹೊಸ ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ನಲ್ಲಿ ಬಾಳೆಕಾಯಿ ಚಿಪ್ಸನ್ನು ಮಾಡ್ತಾ ಇದ್ದೇನೆ. ಯಾವ ರೀತಿ ಮಾಡೋದು, ಕ್ರಿಸ್ಪಿಯಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು, ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಬಾಳೆಕಾಯಿ ಚಿಪ್ಸ್ ಮಾಡಲಿಕ್ಕೆ ನೇಂದ್ರ ಬಾಳೆಕಾಯನ್ನು ನಾವು ತಗೊಳ್ಬೇಕು. ನೇಂದ್ರ ಬಾಳೆಕಾಯಿಯಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿರುವಂತಹ ಚಿಪ್ಸ್ ರೆಡಿ ಆಗುವಂಥದ್ದು. ಹಾಗೆ ಮಾಡಲಿಕ್ಕೆ ನಾನಿಲ್ಲಿ ನೇಂದ್ರ ಬಾಳೆಕಾಯನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆನೆಲ್ಲ ಹೀಗೆ ರಿಮೂವ್ ಮಾಡಿ ತಗೊಳ್ಬೇಕು. ಆಮೇಲೆ ಒಂದು ಪಾತ್ರೆಗೆ ಅಥವಾ ಯಾವುದಾದ್ರು ಒಂದು ತಟ್ಟೆಗೆ ಈ ರೀತಿ ಹಾಕ್ಕೊಳ್ಬೇಕು. ಕ್ರಿಸ್ಪಿಯಾದಂತಹ ಆಮೇಲೆ ಒಳ್ಳೆ ಟೇಸ್ಟ್ ಇರುವಂತಹ ಚಿಪ್ಸನ್ನು ನಮಗೆ ಮನೆಯಲ್ಲಿ ಮಾಡ್ಕೊಳ್ಬೋದು. ಮಕ್ಕಳಿರುವಂತಹ ಮನೆಗಳಲ್ಲಿ ಈ ರೀತಿ ಮಾಡಿಕೊಡೋದರಿಂದ ಅವರಿಗೆ ತುಂಬ ಖುಷಿ ಆಗ್ತದೆ. ಆಮೇಲೆ ಸ್ಕೂಲಿಗೆ ಹೋಗುವ ಮಕ್ಕಳಂತೂ ಮನೆಯಲ್ಲಿದ್ದರೆ ಈ ರೀತಿ ಮಾಡಿಕೊಂಡ್ರೆ, ಚಿಪ್ಸ್ ಮಾಡಿಕೊಂಡ್ರೆ ಅವರಿಗೆ ಸ್ನ್ಯಾಕ್ಸ್ ಬಾಕ್ಸ್ಗಳಲ್ಲಿ ಹಾಕಿ ಕಳಿಸ್ಲಿಕ್ಕೆ ತುಂಬ ಒಳ್ಳೆಯದು ಅಲ್ವಾ? ನಾವು ಅಂಗಡಿಗಳಿಂದೆಲ್ಲ ತರೋದಕ್ಕಿಂತ ಮನೆಯಲ್ಲಿ ಫ್ರೆಶ್ ಎಣ್ಣೆಗಳನ್ನ ಬಳಸ್ಕೊಂಡು ಕ್ರಿಸ್ಪಿಯಾದಂತಹ ಚಿಪ್ಸನ್ನು ಮಾಡ್ಕೊಳ್ಬೋದು. ಮತ್ತು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೇ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೂ ನಿಮ್ಮ ಅನಿಸಿಕೆಗಳಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಫೀಡ್ ಮಾಡಲಿಕ್ಕೂ ಮರಿಬೇಡಿ. ಇಲ್ಲಿ ಬಾಳೆಕಾಯಿ ಚಿಪ್ಸನ್ನು ಮಾಡಲಿಕ್ಕೆ ನಾನು ಸಿಪ್ಪೆನೆಲ್ಲ ತೆಗೆದು ರಿಮೂವ್ ಮಾಡ್ತಾ ಇದ್ದೇನೆ. ಈಗ ಬಾಳೆಕಾಯಿಯ ಸಿಪ್ಪೆಯನ್ನೆಲ್ಲ ಸುಲಿದು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇನ್ನು ನಾವು ಫ್ರೈ ಮಾಡಲಿಕ್ಕೆ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಬಾಣಲೆಯನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನಿವತ್ತು ಒಲೆಯಲ್ಲೇ ಎಲ್ಲವನ್ನು ಚಿಪ್ಸನ್ನೆಲ್ಲ ಮಾಡ್ತಾ ಇದ್ದೇನೆ. ಆಮೇಲೆ ನಾವು ಚಿಪ್ಸ್ ಮಾಡಲಿಕ್ಕೆ ಮುಖ್ಯವಾಗಿ ನಾವು ತೆಂಗಿನ ಎಣ್ಣೆಯನ್ನು ಬಳಸಬೇಕು. ತೆಂಗಿನ ಎಣ್ಣೆಯಿಂದಲೇ ಮಾಡಿದ್ರೆ ಒಳ್ಳೆ ಫ್ಲೇವರ್ ಇರುತ್ತೆ ಚಿಪ್ಸಿಗೆ, ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ತೆಂಗಿನ ಎಣ್ಣೆಯಲ್ಲಿ ಮಾಡ್ಕೊಳ್ಬೇಕು. ಆಮೇಲೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ನಾವು ಯಾವುದಾದ್ರೂ ಒಂದು ಸ್ಲೈಸರ್ ತಗೊಂಡು ಈ ರೀತಿ ಬಾಳೆಕಾಯಿಯನ್ನು ಸ್ಲೈಸ್ ಮಾಡಿ ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಎಣ್ಣೆಯಲ್ಲಿ ಹಾಕೊಳ್ಳುವಾಗ ತುಂಬ ಜಾಗರೂಕತೆಯಿಂದ ಹಾಕ್ಕೊಳ್ಬೇಕು. ಏಕೆಂತ ಹೇಳಿದ್ರೆ ಕುದಿಯುವಂತಹ ಎಣ್ಣೆ ಕೈಗಳಲ್ಲಿ ಆರುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ನೋಡಿಕೊಂಡು ಗಮನವಿಟ್ಟುಕೊಂಡು ನಾವು ಎಣ್ಣೆಯಲ್ಲಿ ಈ ರೀತಿ ಸ್ಲೈಸ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಒಂದು 2-3 ಬಾಳೆಕಾಯಿಯನ್ನು ನಾವು ಒಟ್ಟಿಗೆ ಈ ರೀತಿ ತುಂಬ ಎಣ್ಣೆ ಇದ್ದರೆ ನಾವು ಈ ರೀತಿ ಮಾಡ್ಕೊಳ್ಬೋದು.
ಆಮೇಲೆ ಸ್ಲೈಸ್ ಎಲ್ಲ ಮಾಡ್ಕೊಂಡ್ಮೇಲೆ ಒಂದು ಈ ರೀತಿ ನಾವು ತಿಂಡಿಗಳನ್ನೆಲ್ಲ ಎಣ್ಣೆಯಿಂದ ತಗೊಳ್ತೀವಲ್ವ, ಅಂತಹ ಸ್ಪೂನನ್ನು ತಗೊಳ್ಬೇಕು. ಆಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ತಿರುಗಿಸಿ ಹಾಕ್ಕೊಳ್ಬೇಕು. ಬಾಳೆಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ. ಮತ್ತು ನಾವು ಈಗ ಫ್ರೈ ಮಾಡಲಿಕ್ಕೆ ಉಪ್ಪು ನೀರನ್ನು ರೆಡಿಯಾಗಿ ಇಟ್ಕೊಳ್ಬೇಕು. ಒಂದು ಸಣ್ಣ ಬೌಲಿನಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಉಪ್ಪನ್ನು ಹಾಕಿ ಕಲಿಸ್ಕೊಂಡು ಆ ನೀರನ್ನು ನಾವು ಇಟ್ಕೊಳ್ಬೇಕು. ಚಿಪ್ಸ್ ರೆಡಿಯಾಗಿ ಬರ್ತಾ ಇದ್ದಂಗೆ ನಾವು ಸ್ವಲ್ಪ ಕ್ರಿಸ್ಪಿ ಆಗುತ್ತಲ್ವ, ಆವಾಗ ನಾವು ಒಂದೊಂದು ಸ್ಪೂನು ಉಪ್ಪು ನೀರನ್ನು ಈ ಎಣ್ಣೆಗೆ ಹಾಕಿ ಕೊಡಬೇಕು. ಆವಾಗ ಮಾತ್ರ ಅಂದರೆ ಚಿಪ್ಸು ಸ್ವಲ್ಪ ಸಾಲ್ಟಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ ನಾವು ಹಾಕ್ತಾ ಇದ್ದೇವೆ, ಒಂದು ಸ್ಪೂನ್ ಹಾಕಿದ್ದೇವೆ. ಈ ರೀತಿ ಹಾಕ್ಕೊಡ್ಬೇಕು. ಒಂದು ಸ್ಪೂನು ಉಪ್ಪು ನೀರನ್ನು ನಾವು ಎಣ್ಣೆಯಲ್ಲಿ ಹಾಕಿ ಬಿಡಬೇಕು. ಸ್ವಲ್ಪ ಹೊತ್ತು ಅದು ಏನು ಎಣ್ಣೆ ಅಲ್ವಾ, ಕುದಿಯೋ ಎಣ್ಣೆಯಲ್ಲಿ ನಾವು ನೀರು ಹಾಕಿದ್ರೆ ಅದೊಂದು ತುಂಬ ಸೌಂಡ್ ಇರುತ್ತೆ. ಆದರೂ ಪರವಾಗಿಲ್ಲ, ನೀವು ಗಮನವಿಟ್ಕೊಂಡು ಎಚ್ಚರದಿಂದ ಚಿಪ್ಸನ್ನು ಮಾಡಲಿಕ್ಕೆ ನಿಲ್ಲಬೇಕು ಅಷ್ಟೇ. ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ, ಚಿಪ್ಸ್ ರೆಡಿಯಾಗಿದೆ. ಇನ್ನು ನಾವು ಇದನ್ನು ಒಂದು ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕಿ ಕೊಡಬೇಕು. ನೋಡಿ, ತುಂಬ ಒಳ್ಳೆ ಕಲರ್ ಕೂಡ ಇದೆ ಅಲ್ವಾ. ಇಲ್ಲಿ ಯಾವುದೇ ಫುಡ್ ಕಲರನ್ನು ನಾವು ಬಳಸಿಲ್ಲ, ಆದರೂ ಕೂಡ ಇಲ್ಲಿ ನೋಡಿ ಯೆಲ್ಲೋ ಕಲರಾಗಿ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಚಿಪ್ಸು. ಸೊ ಅದಕ್ಕೆ ನೀವು ನೇಂದ್ರ ಬಾಳೆಹಣ್ಣು ಕಾಯಿನೇ ಬಳಸ್ಕೊಳ್ಬೇಕು. ಆವಾಗ ಮಾತ್ರ ಒಳ್ಳೆ ಕಲರಾಗಿ ಒಳ್ಳೆ ಕ್ರಿಸ್ಪಿಯಾಗಿ ನಮಗೆ ಈ ಚಿಪ್ಸನ್ನು ಮಾಡ್ಕೊಳ್ಬೋದು. ಮಕ್ಕಳಿಗೆ ಕೂಡ ಸ್ನ್ಯಾಕ್ಸ್ ಆಗಿ ಈ ಚಿಪ್ಸನ್ನು ನಮಗೆ ಕೊಟ್ಟು ಕಳಿಸ್ಬೋದು ಸ್ಕೂಲ್ಗಳಿಗೆಲ್ಲ. ಸೊ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಚಿಪ್ಸನ್ನು ನೀವು ಕೂಡ ಈ ರೀತಿ ಮಾಡಿ ನೋಡಿ. ಆಮೇಲೆ ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಯಾರಾದರೂ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮುಂದಿನ ಬ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೀನಿ. Thank you.